ಈ ಸ್ವತ್ತು ಜನರೇಟ್ ಮಾಡಿ ರಿಜಿಸ್ಟರ್ ಮಾಡಿ ಕೊಡೋವರೆಗೂ ಕೂಡ ನಮ್ಮದು ಕೆಲಸ ಮುಗಿಯೋದಿಲ್ಲ. ಸೊ ದಯವಿಟ್ಟು ಬರೀ ಹಕ್ಕುಪತ್ರ ಅಪ್ರೂವ್ ಮಾಡಿದೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಹಕ್ಕುಪತ್ರ ಅವರಿಗೆ ನೀವು ತಹಶೀಲ್ದಾರರು ಡಿಜಿಟಲ್ ಆಗಿ ಅಪ್ರೂವ್ ಮಾಡಬೇಕು, ಜೊತೆಗೆ ಈ ಸ್ವತ್ತು ಜನರೇಟ್ ಮಾಡಬೇಕು, ರಿಜಿಸ್ಟರ್ ಮಾಡಿ ಕೊಡಬೇಕು. ರಿಜಿಸ್ಟರ್ ಆದ್ಮೇಲೆ ನಾವು ಅವರ ಪಂಚಾಯತ್ ರಾಜ್ ಜೊತೆ DC ಅವ್ರ ಮುಖಾಂತರ ನಾವು ಫಾಲೋ ಅಪ್ ಮಾಡಿಸ್ತೇವೆ. ಅವ್ರ ಕಡೆ ಏನಾದರೂ ವಿಳಂಬ ಇದ್ರೆ ಅವ್ರಿಗೆ ಆ ಮನೆಯವರಿಗೆ ಅವ್ರಿಗೆ ಈ ಸ್ವತ್ತಿನಲ್ಲಿ ಖಾತಾ ಆಗೋವರೆಗೂ ಕೂಡ ಸರ್ಕಾರ ವಿರಮಿಸುವ ಹಾಗೆ ಇಲ್ಲ. ಇದನ್ನ ಕೊಟ್ಟ ಮೇಲೆ ನಾವು ಸಂಪೂರ್ಣ ಮಾಡಿಕೊಡ್ಬೇಕು. ಇದರಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಇದೆ. ಇದರಲ್ಲೂ ಕೂಡ ಕೆಲವು ತಾಲೂಕಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ನಾವೇನು 1,11,000 ಕೊಟ್ಟಿದ್ದೇವೆ, ಅದರಲ್ಲಿ ಆಲ್ಮೋಸ್ಟ್ 80,000 ಮನೆಗಳಿಗೆ ಈ ಸ್ವತ್ತು ಜನರೇಟ್ ಆಗಿದೆ. ಇದು ಬಹಳ ಒಳ್ಳೆ ಪ್ರೋಗ್ರೆಸ್. ಸುಮಾರು ಜನ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಕೆಲವರು ಮಾಡದೆ ಉದಾಸೀನ ಮಾಡ್ತಾ ಇರೋದ್ರಿಂದ ನಮ್ಗೆ ಕಂಪ್ಲೀಟ್ ಟಾರ್ಗೆಟ್ ಅನ್ನ ನಾವು ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ನಾವ್ ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಕಂಪ್ಲೀಟ್ ಮಾಡ್ಬೇಕು. ಸೊ 70% ಆಗಿ 30% ಬ್ಯಾಲೆನ್ಸ್ ಇದ್ರೆ it is not complete. ಆಮೇಲೆ ಆಗದೆ ಇರೋದು ಯಾವುದು ಕೇಳ್ತಾ ಇಲ್ಲ ನಾವು. ಎಲ್ಲ ಈಗ ಸಿಂಪ್ಲಿಫೈ ಮಾಡಿ ಆನ್ಲೈನ್ ಟ್ರ್ಯಾಕರ್ಗೆ ತಗೊಂಡ್ ಬಂದು ಮ್ಯಾನ್ಯುವಲ್ ಇದ್ದಿದ್ದ ಕೆಲಸ ಎಲ್ಲವನ್ನು ಕೂಡ ನಾವೀಗ ಡಿಜಿಟಲ್ ಮೋಡ್ಗೆ ತಗೊಂಡ್ ಬಂದಿದ್ದೇವೆ. ನೀವೇನ್ ಇದನ್ನ ತಹಶೀಲ್ದಾರರಿಂದ ಮತ್ತೆ ನೀವು ಫಿಸಿಕಲ್ ಆಗಿ ಫೈಲ್ ಅನ್ನ ರಿಜಿಸ್ಟ್ರೇಷನ್ಸ್ಗೆ ಕಳಿಸಬೇಕಾಗಿಲ್ಲ, ಅಲ್ಲಿಂದ ಪಂಚಾಯತಿಗೆ ಫಿಸಿಕಲ್ ಆಗಿ ಕಳಿಸಬೇಕಾಗಿಲ್ಲ, ಎಲ್ಲ ಇಂಟಿಗ್ರೇಟ್ ಮಾಡಿದ್ದೇವೆ. ತಹಶೀಲ್ದಾರ್ ಕಚೇರಿಯನ್ನ ರಿಜಿಸ್ಟ್ರೇಷನ್ ಇಲಾಖೆ ಜೊತೆ ಇಂಟಿಗ್ರೇಟ್ ಮಾಡಿದ್ದೇವೆ, ರಿಜಿಸ್ಟ್ರೇಷನ್ ಇಲಾಖೆ ಅದನ್ನ ಪಂಚಾಯತಿ ಜೊತೆಗೆ ಇಂಟಿಗ್ರೇಟ್ ಮಾಡಿದ್ದೇವೆ. ಆನ್ಲೈನ್ ಅಲ್ಲೇ ಫೈಲ್ ಮೂವ್ಮೆಂಟ್ ಆಗುತ್ತೆ, ಎಲ್ಲೂ ಕಳೆದೋಗ್ಲಿಕ್ಕೆ ಸಾಧ್ಯ ಇಲ್ಲ. ಏನೋ ಇಷ್ಟಿಷ್ಟಪ್ಪ ಒಂದೊಂದು ಒಬ್ಬೊಬ್ಬರದು ಹಕ್ಕುಪತ್ರ ಟಪಾಲು ಕಳಿಸುವ ಅವಶ್ಯಕತೆ ಇಲ್ಲ. ಟಪಾಲ್ ಸಿಸ್ಟಮ್ ಅನ್ನೇ ಬಂದ್ ಮಾಡಿದ್ದೇವೆ. ಎಲ್ಲ ಡಿಜಿಟಲಿ ಫೈಲ್ ಮೂವ್ ಆಗ್ತಾ ಇದೆ. ಸೊ ಇಷ್ಟು ಈಸಿ ಮಾಡಿರುವಾಗ ಇದೆಲ್ಲ ಆಗುವಂತ ಕೆಲಸ, ಇದು ಕೂಡ ಬಡವರ ಕೆಲಸ ಇದೆ. ಆದ್ರೆ 95% ಯಾರು ಹತ್ತಾರು ವರ್ಷಗಳಿಂದ ಮನೆ ಕಟ್ಕೊಂಡು ಆ ಮನೆಗೆ ದಾಖಲೆ ಇಲ್ಲದೆ ಸುಮ್ಮನೆ ಬೋಗಸ್ 9, 11 ಹಾಕೊಂಡು ಒಂದು ಪಕ್ಕಾ ದಾಖಲೆ ಇಲ್ಲದೆ ಬದುಕ್ತಾ ಇದ್ರು, ಅವರಿಗೆ ನೆಮ್ಮದಿ ಕೊಡೋದಕ್ಕೋಸ್ಕರ ಈ ಹಕ್ಕುಪತ್ರ ಕೊಟ್ಟಿರುವಂತಹದ್ದು. ಸೊ ದಯವಿಟ್ಟು ಇನ್ನೇನು ಒಂದು 30,000 ಬ್ಯಾಲೆನ್ಸ್ ಇದೆ ಈ ಸ್ವತ್ತು ಜನರೇಟ್ ಮಾಡುವಂತಹದ್ದು, ಇದು ಕೂಡ ಆಗ್ಬೇಕು.